ನಾವು ಇದನ್ನು ಸ್ವಾಗತಿಸುತ್ತೇವೆ ಮತ್ತು ಯಾರೆಲ್ಲ ಇದಕ್ಕೂ ಪ್ರಯತ್ನ ಪಟ್ಟಿದ್ದಾರೆ ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೀನಿ. ಪ್ರವೀಣ್ ನೆಟ್ಟಾರ್ ಹತ್ಯೆಯಾದಂಥ ಸಂದರ್ಭದಲ್ಲಿ ಇದರ ಹಿಂದೆ ಪಿಎಫ್ಐಯ ಕೈವಾಡ ಇದೆ ಎಂಬ ಕಾರಣಕ್ಕೋಸ್ಕರ ಪ್ರವೀಣ್ ನೆಟ್ಟಾರ್ ಕೇಸನ್ನು ರಾಷ್ಟ್ರೀಯ ತನಿಖಾ ದಳದ ಮುಖಾಂತರ ತನಿಖೆ ನಡೆಸಿದ್ರು. ಆ ತನಿಖೆಯ ನಂತರ ಇಡೀ ದೇಶದಲ್ಲಿ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾಕ್ಕೆ ಕೇಂದ್ರ ಸರ್ಕಾರ ಬ್ಯಾನ್ ಮಾಡ್ತು. ಆ ಬ್ಯಾನ್ ಮಾಡಿದ ನಂತರ ನಾವು ಸಾಕಷ್ಟು ಸಲ ಹೇಳಿದ್ವಿ, Popular Front of India ban ಆದ್ರೂ ಆ ಸಂಘಟನೆಯ ಚಟುವಟಿಕೆಗಳು ಕರಾವಳಿ ಭಾಗದಲ್ಲಿ ಇನ್ನೂ ಇದೆ. ಅಷ್ಟು ಮಾತ್ರ ಅಲ್ಲ, ಬೇರೆ ಬೇರೆ ಹಿಂದೂ ಸಂಘಟನೆಗಳನ್ನು ಗುರಿಯಾಗಿಸಿಟ್ಟುಕೊಂಡು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನು ಹತ್ಯೆ ಮಾಡಲು ಸಂಚು ರೂಪಿಸ್ತಾ ಇದೆ ಎಂಬುದನ್ನು ಬಹಳಷ್ಟು ಸಲ ನಾವು ಹೇಳಿದ್ವಿ. ಸುಹಾಸ್ ಶೆಟ್ಟಿ ಹತ್ಯೆಯಾದಂತಹ ಸಂದರ್ಭದಲ್ಲೂ ಕೂಡ ಆ ಹತ್ಯೆ ಮಾಡಿದಂತಹ ರೀತಿ, ಅವರು ಮಾಡಿದಂತಹ ಸಂಚು ಇದು, ಇದರ ಹಿಂದೆ ಅದು ಪ್ರಶಾಂತ್ ಪೂಜಾರಿ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಬೇರೆ ಬೇರೆ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನು ಯಾವ ರೀತಿ ಹತ್ಯೆ ಮಾಡಿದ್ರು, ಅದೇ ರೀತಿ ಒಂದು ಸಂಚನ್ನು ಸುಹಾಸ್ ಶೆಟ್ಟಿ ಹತ್ಯೆಯಲ್ಲಿ ಕೂಡ ಮಾಡಿದ್ರು. ಅದಕ್ಕೋಸ್ಕರ ನಮಗೆ ಬಲವಾದಂತಹ ಒಂದು ಸಂಶಯ ಇತ್ತು, ಸುಹಾಸ್ ಶೆಟ್ಟಿ ಹತ್ಯೆಯ ಹಿಂದೆನೂ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸಂಘಟನೆಯ ಕೈವಾಡ ಇದೆ. ಅದಕ್ಕೋಸ್ಕರ ನಾವು ಬಜ್ಪೆಯಲ್ಲಿ ಈ ಪ್ರಕರಣವನ್ನು NIAಗೆ ಕೊಡಬೇಕೆಂಬ ದೃಷ್ಟಿಯಲ್ಲಿ ಒಂದು ದೊಡ್ಡದಾದಂತಹ ಜನಾಗ್ರಹ ಸಭೆಯನ್ನು ಮಾಡಿದ್ವಿ. ಅದರ ನಂತರ ಸುಹಾಸ್ ಶೆಟ್ಟಿಯ ಮನೆಯವರು ಕೂಡ ರಾಜ್ಯಪಾಲರನ್ನು ಭೇಟಿಯಾಗಿ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ರು. ಹಾಗಾಗಿ ಇವತ್ತು ಆ ಸುಹಾಸ್ ಶೆಟ್ಟಿ ಕೇಸನ್ನು NIA ಕೊಡುವುದರ ಮುಖಾಂತರ ಇವತ್ತು ಇನ್ನೂ PFI ಸಕ್ರಿಯ ಇದೆ ಎಂಬುದನ್ನು ಇವತ್ತು ಸಾಬೀತುಪಡಿಸಿದೆ. ಅದಕ್ಕೋಸ್ಕರ ನಾನು ಈ NIA ತನಿಖೆಯ ಮುಖಾಂತರ ಸುಹಾಸ್ ಶೆಟ್ಟಿ ಹತ್ಯೆಯ ಹಿಂದೆ ಇರುವಂತಹ ಯಾರು ಹಂತಕರಿದ್ದಾರೆ, ಯಾರು ಇದಕ್ಕೆ ಸಂಚು ರೂಪಿಸಿದ್ದಾರೆ, ಅಷ್ಟು ಮಾತ್ರ ಅಲ್ಲ, ಇವತ್ತು ಬೇರೆ ಬೇರೆ ವಿದೇಶಗಳಿಂದಲೂ ಕೂಡ ಇದಕ್ಕೆ ಫಂಡಿಂಗ್ ಆಗಿದೆ.
ಸುಹಾಸ್ ಶೆಟ್ಟಿಯ ತಾಯಿ ಹೇಳಿದಾಗೇನೆ ಇದು ಕೇವಲ 10-12 ಜನ ಮಾಡಿದಂತಹ ಕೊಲೆ ಅಲ್ಲ, ಇದರ ಹಿಂದೆ ಸುಮಾರು 25ಕ್ಕೂ ಹೆಚ್ಚು ಜನ ಇವತ್ತು ಈ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ನಾನು ಈ ರಾಷ್ಟ್ರೀಯ ತನಿಖಾ ತಂಡದ ಏನು ತನಿಖಾಧಿಕಾರಿಗಳಿದ್ದಾರೆ, ನಾನು ಅವರ ಆಗ್ರಹ ಮಾಡ್ತಾ ಇದ್ದೇನೆ, ತಕ್ಷಣ ನೀವು ಇದನ್ನು ತನಿಖೆಯನ್ನು ಪ್ರಾರಂಭ ಮಾಡಿ. ಈಗಾಗಲೇ 11 ಜನ ಬಂಧನ ಮಾಡಿದ್ದಾರೆ, ಇನ್ನೂ ಹತ್ತಾರು ಜನ ಇದರ ಹಿಂದೆ ಇದ್ದಾರೆ. ಸ್ಪಷ್ಟವಾಗಿ ಆ ವಿಡಿಯೋ ನೋಡಬೇಕಾದ್ರೆ ಸ್ಪಷ್ಟವಾಗಿ ಅದರಲ್ಲಿ ಗೊತ್ತಾಗುತ್ತೆ. ಸುಹಾಸ್ ಶೆಟ್ಟಿಯ ವಾಹನವನ್ನು ಹೋಗಬೇಕಾದ್ರೆ ಯಾವ ಮೀನಿನ ವಾಹನ ಡಿಕ್ಕಿ ಹೊಡೆದು ಅವನನ್ನು ಹತ್ಯೆ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಆ ಡಿಕ್ಕಿ ಹೊಡೆಯುವ ಮೊದಲೇ ಸಿಸಿಟಿವಿಯಲ್ಲಿ ಸ್ಪಷ್ಟವಾಗಿ ಬಂದಿದೆ, ಬೇರೆ ಬೇರೆ ಅಂಗಡಿಗಳಿಂದ ಯುವಕರು ಹೊರಗೆ ಬರುವಂಥದ್ದು. ಹಾಗಾಗಿ ಈ ಹತ್ಯೆ ಮೊದಲೇ ಅಲ್ಲಿಯ ಸ್ಥಳೀಯರಿಗೆ ಗೊತ್ತಿತ್ತ ಎಂಬಂತ ಒಂದು ಸಂಶಯ ವ್ಯಕ್ತವಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಆ ಹತ್ಯೆಯನ್ನು ವಿಡಿಯೋ ಮಾಡಿದ್ದಾರೆ. ಆಮೇಲೆ ಒಂದಷ್ಟು ಬುರ್ಕಾಧಾರಿಗಳು ಕೂಡ ಆ ಭಾಗದಲ್ಲಿ ಹತ್ಯೆಯಾದಂಥ ಸಂದರ್ಭದಲ್ಲಿ ಇವರಿಗೆ ಕೈ ಜೋಡಿಸಿದ್ದಾರೆ ಎಂಬಂತಹ ಕೂಡ ಇವತ್ತು ಆ ವಿಡಿಯೋವನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಎಲ್ಲ ಸತ್ಯಾಂಶ ಹೊರಗೆ ಬರಬೇಕಾದ್ರೆ ರಾಷ್ಟ್ರೀಯ ತನಿಖಾ ದಳದ ಮುಖಾಂತರ ತನಿಖೆ ನಡೆಸಿದ್ರೆ ಇದು ಸಾಧ್ಯ. ಅದಕ್ಕೋಸ್ಕರ ಸುಹಾಸ್ ಶೆಟ್ಟಿಯ ಸಾವಿಗೆ ಒಂದು ನ್ಯಾಯ ಸಿಗುವಂತ ವಿಶ್ವಾಸ ಇವತ್ತು ನಮಗೆಲ್ಲರಿಗೂ ಇದೆ.